ಹಲೋ ಫ್ರೆಂಡ್ಸ್, ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಹೊಸ ಮ್ಯಾನೇಜರ್ ಹತ್ರ ದುಡ್ಡನ್ನು ಕೇಳಿದರೆ ಅವ್ರು ಕೊಡೋದಕ್ಕೆ ಒಪ್ಪಲ್ಲ. ಅದೇ ಟೆನ್ಷನ್ನಲ್ಲಿ ಭಾಗ್ಯ ಕೆಲಸ ಮಾಡೋದಕ್ಕೆ ಹೋಗ್ತಾಳೆ. ಆಗ ತಾಂಡವ್ ಭಾಗ್ಯಂಗೆ ಕಾಲ್ ಮಾಡ್ತಾನೆ. ಭಾಗ್ಯ ಕಾಲ್ ರಿಸೀವ್ ಮಾಡಿ ಏನು ಅಂತ ಅಂದಾಗ, ಹಾಳಾದವಳೆ, ನೀನೆಲ್ಲಿ ಒಗ್ಗರಣೆ ಹಾಕ್ತಿದ್ಯಾ? ಇಲ್ಲಿ ನಿನ್ನ ಮಗ ದೊಡ್ಡ ಮಹಾ ಸಾಧನೆ ಮಾಡಿದ್ದಾನೆ, ಅವನು ಸ್ಕೂಲಿಂದ ಬಿಡಿಸಿ ಕೆಲಸಕ್ಕೆ ಬೇರೆ ಕಳಿಸ್ತಿದ್ಯಾ? ಈ ವಿಷಯನ ಮೊದಲೇ ನನಗೆ ಹೇಳಿದಿದ್ರೆ ನಾನೇ ಅವರನ್ನು ಮನೆಗೆ ಕರ್ಕೊಂಡು ಹೋಗ್ತಿದ್ನಲ್ಲ ಅಂತ ತಾಂಡವ್ ಭಾಗ್ಯಂಗೆ ಬೈತಾನೆ. ಏನಾಯಿತು, ನನ್ನ ಮಗ ಅಂಥದ್ದೇನು ತಪ್ಪು ಮಾಡ್ದ ಅಂತ ಬೈತಿದ್ದೀರಾ? ಏನಾಯಿತು ಅಂತ ಸರಿಯಾಗಿ ಬಿಡಿಸಿ ಹೇಳಿ, ಒಗ್ಗಟ್ಟಾಗಿ ಮಾತಾಡಿದರೆ ನನಗೆ ಅರ್ಥ ಆಗಲ್ಲ ಅಂತಾಳೆ ಭಾಗ್ಯ. ಆ ಹಾಳಾದ ಕೆಲಸನ ಬಿಟ್ಟು ಬೇಗ ಬಾ ಇಲ್ಲಿಗೆ, ನಿನ್ನ ಮಗನ ಸಾಧನೆನ ನೀನು ಕಣ್ಣಾರೆ ನೋಡುವೆ ಅಂತೆ ಅಂತ ತಾಂಡವ್ ಹೇಳಿದಾಗ, ಸರಿ ನಾನು ಈಗಲೇ ಬರ್ತೀನಿ ಅಂತ ಭಾಗ್ಯ ತನ್ನ ಡ್ರೆಸ್ಸನ್ನೆಲ್ಲ ಚೇಂಜ್ ಮಾಡಿಕೊಂಡು ತಾಂಡವ್ ಮತ್ತು ಗುಂಡಣ್ಣ ಇದ್ದಲ್ಲಿಗೆ ಗಾಬರಿಯಿಂದ ಓಡೋಡಿ ಬರ್ತಾಳೆ. ಆಗ ತಾಂಡವ್, ನೋಡು ನಿನ್ನ ಮಗನ ಅವತಾರನ, ಸ್ಕೂಲಿಗೆ ಹೋಗೋದನ್ನು ಬಿಟ್ಟು ಅದು ಯಾವನದ ಹತ್ರ ಶೂ ಪಾಲಿಷ್ ಕಿಟ್ನ ತಗೊಂಡು ಬಂದು ಇಲ್ಲಿ ಕೂತ್ಕೊಂಡು ಶೂ ಪಾಲಿಷ್ ಮಾಡ್ತಿದ್ದಾನೆ, ನಮ್ಮ ಮಾನ ಮರ್ಯಾದೆನ ಬೀದಿಲಿ ಹರಾಜು ಹಾಕ್ತಿದ್ದಾನೆ ಅಂತ ತಾಂಡವ್ ಜೋರಾಗಿ ಭಾಗ್ಯಂಗೆ ಬೈತಾನೆ. ಗುಂಡಣ್ಣ, ನಾನೇನು ಕಡಿಮೆ ಮಾಡಿದ್ದೆ ಅಂತ ನಿನಗೆ ಯಾರು ಹೇಳಿದರು ಇದನ್ನೆಲ್ಲ ಮಾಡೋದಕ್ಕೆ ಅಂತ ಭಾಗ್ಯ ಗುಂಡಣ್ಣನಿಗೆ ಬೈತಾಳೆ. ಅಮ್ಮ, ಅದು ಸ್ಕೂಲ್ ಫೀಸ್ ಕಟ್ಟೋದಕ್ಕೆ ಟೈಮ್ ಆಯ್ತಲ್ಲ, ಅದಕ್ಕೆ ನಿನ್ನ ಹತ್ರ ಕಟ್ಟೋದಕ್ಕೆ ಕಷ್ಟ ಆಗುತ್ತೆ ಅಂತ ನಾನು ಕೆಲಸ ಮಾಡೋಣ ಅಂತ ಅಂದ್ಕೊಂಡೆ ಅಂತಾನೆ ಗುಂಡಣ್ಣ. ನಿನ್ನ ಪುಟ್ಗೋಸಿ ಕೆಲಸದಲ್ಲಿ ಏನೂ ಮಾಡೋಕ್ಕಾಗಲ್ಲ ಅಂತ ತಾನೇ ನೀನು ಅವನ್ನ ಶೂ ಪಾಲಿಷ್ ಮಾಡಿಸೋದಕ್ಕೆ ಕಳಿಸಿರೋದು. ಇದನ್ನು ಏನಾದರೂ ಅಮ್ಮ ನೋಡಿದರೆ ಎಷ್ಟು ನೊಂದ್ಕೋತಾರೆ ಅಂತ ಗೊತ್ತಾ ನಿನಗೆ? ನಿನಗೆ ಗುಂಡಣ್ಣನ ಸ್ಕೂಲ್ ಫೀಸ್ ಕಟ್ಟೋಕ್ಕಾಗಲ್ಲ ಅಂತ ನೇರವಾಗಿ ನನ್ನ ಹತ್ರ ಹೇಳಿದಿದ್ರೆ ನಾನೇ ವ್ಯವಸ್ಥೆ ಮಾಡ್ತಿದ್ದೆ. ಯಾಕೆ ನಮ್ಮ ಮನೆಯವರಿಗೆ ಕಷ್ಟ ಕೊಡೋದು ನಿನ್ನ ಉದ್ದೇಶನ? ನಿನ್ನಿಂದಾಗಿ ಮೊನ್ನೆ ಮನೆ ಹರಾಜಾಗೋ ಸ್ಥಿತಿ ಉದ್ಭವ ಆಗಿತ್ತು. ಇವತ್ತು ಈ ರಗಳೆ, ದಿನಾ ಏನಾದರೂ ಒಂದು ರಗಳೆ ಇದ್ದೇ ಇರುತ್ತೆ ನಿಂದು. ಬೇಡ, ಇದನ್ನೆಲ್ಲ ನಿಭಾಯಿಸೋಕ್ಕೆ ನನ್ನಿಂದ ಸಾಧ್ಯ ಇಲ್ಲ, ಸೋತೆ ಅಂತ ಒಪ್ಕೋ. ಆಗ ನಾನು ನಮ್ಮ ಮನೆಯವರನ್ನು ಚೆನ್ನಾಗಿ ನೋಡ್ಕೋತೀನಿ. ಸುಮ್ಮನೆ ಯಾಕೆ ಎಲ್ರಿಗೂ ಕಷ್ಟ ಕೊಡ್ತಿದ್ಯಾ ನೀನು ಅಂತ ತಾಂಡವ್ ಬೈತಾನೆ. ಸಾಕು ಸುಮ್ಮನೆ ರೀ, ನಾನೇನು ಗುಂಡಣ್ಣನ ಹತ್ರ ಯಾವ ಕೆಲಸನೂ ಮಾಡೋದಕ್ಕೆ ಹೇಳಿರಲಿಲ್ಲ. ಆದರೆ ಅಮ್ಮನ ಕಷ್ಟ ನೋಡಿ ಅವನಿಗೆ ತಾನು ಏನಾದರೂ ಮಾಡಿ ಅಮ್ಮಂಗೆ ಸಹಾಯ ಮಾಡಬೇಕು ಅಂತ ಮನಸ್ಸಿಗೆ ಬಂದಿದೆ. ಅದಕ್ಕೆ ಶೂ ಪಾಲಿಷ್ ಮಾಡಿದರೆ ಏನಾದರೂ ಅಮ್ಮಂಗೆ ಸಹಾಯ ಆಗುತ್ತೆ ಅಂತ ಮಾಡ್ದ. ಸುಮ್ಮನೆ ಅವನ್ನ ಯಾಕೆ ಬೈತಿದ್ದೀರಾ? ಹೇಳಿದರೆ ತಿದ್ಕೋತಾನೆ, ಅವನಿನ್ನೂ ಚಿಕ್ಕವನು ಅಂತ ಭಾಗ್ಯ ಗುಂಡಣ್ಣನ ತಬ್ಕೊಂಡು ಅಳ್ತಾಳೆ. ಈ ಪ್ರೀತಿಗೇನು ಕಡಿಮೆ ಇಲ್ಲ, ಅಪ್ಪ ಎಷ್ಟೇ ಮಾಡಿದರೂ ಒಂದು ದಿನಾನೂ ಈ ಪ್ರೀತಿ ಸಿಗಲಿಲ್ಲ ನನಗೆ ಅಂತಾನೆ ತಾಂಡವ್. ನೀವೇನು ಮಹಾ ಘನಂದಾರಿ ಕೆಲಸ ಮಾಡಿದ್ದೀರಾ ಅಲ್ವಾ? ಆ ಶ್ರೇಷ್ಠನ ಜೊತೆ ಹೋಗಿ ಎಲ್ಲರ ಮರ್ಯಾದೆನೂ ಕಳೆದ್ರಿ. ಆಗ ನಿಮಗೇನು ಅನಿಸ್ಲಿಲ್ವಾ? ತಪ್ಪು ಮಾಡಿದೆ ಅಂತ ಅನಿಸ್ಲಿಲ್ವಾ? ನಮ್ಮ ವಿಷಯಕ್ಕೆ ಯಾಕೆ ಬಂದೇ ಬಂದು ತಲೆ ಹಾಕ್ತೀರಾ? ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡಿ, ನಾವೇನಾದರೂ ಮಾಡ್ಕೋತೀವಿ. ನಮ್ಮ ತಲೆ ಬಿಸಿ ನಿಮ್ಗೆ ಯಾಕೆ? ನಿಮ್ಮಷ್ಟಕ್ಕೆ ನೀವು ಹೋಗ್ತಾ ಇರಿ, ನನ್ನ ಮಕ್ಕಳನ್ನ ನಾನು ನೋಡ್ಕೋತೀನಿ ಅಂತಾಳೆ ಭಾಗ್ಯ.
ಇನ್ನು ಮುಂದೆನೂ ನೀನು ಈ ರೀತಿ ಮಾಡಲ್ಲ ಅಂತ ಹೇಳೋದಕ್ಕೆ ಆಗಲ್ಲ. ಅದಕ್ಕೆ ಮಕ್ಕಳನ್ನು ನಾನು ನನ್ನ ಜೊತೆಗೆ ಇಟ್ಕೋತೀನಿ, ಅವರನ್ನು ಕಣ್ರೆಪ್ಪೆ ಥರ ನೋಡ್ಕೋತೀನಿ, ಅವರಿಗೇನು ಕಮ್ಮಿ ಮಾಡಲ್ಲ. ಸುಮ್ಮನೆ ಮಕ್ಕಳನ್ನು ನನ್ನ ಜೊತೆ ಕಳಿಸು ಅಂತಾನೆ ತಾಂಡವ್. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ನನ್ನ ಪ್ರಾಣ ಹೋದರೂ ನನ್ನ ಮಕ್ಕಳನ್ನು ನಿಮ್ಮ ಜೊತೆ ಕಳಿಸಲ್ಲ. ಎಷ್ಟೇ ಕಷ್ಟ ಆದರೂ ಸರಿ, ನಾನು ನನ್ನ ಮಕ್ಕಳನ್ನು ಚೆನ್ನಾಗಿ ನೋಡ್ಕೋತೀನಿ. ನಿಮಗೆ ಆ ತಲೆಬಿಸಿ ಬೇಡ, ಹೋಗಿ ಇಲ್ಲಿಂದ ಅಂತ ಭಾಗ್ಯ ತಾಂಡವ್ಗೆ ಬೈತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.